ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ರೀಪಾಟ್ ಮಾಡೋದಿದೆ. ಅಂದರೆ ಯಾವ್ಯಾವ ಗಿಡಗಳನ್ನ ನಾನು ರೀಪಾಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದೀನಿ. ಅಂದರೆ ಅದನ್ನು ತೊಗೊಂಬಂದು ತುಂಬ ದಿನ ಆಗಿತ್ತು. ಅಂದರೆ ನಾನು ಚಿಕ್ಕ ಸಸಿ ಇಟ್ಟಿದ್ದು, ಅದು ಇವಾಗ ತುಂಬ ದೊಡ್ಡದಾಗಿ ಬೆಳೆದಿದೆ. ಹಂಗಾಗಿ ಆ ಗಿಡನ ನಾನು ಇವತ್ತು ರೀಪಾಟ್ ಮಾಡ್ತೀನಿ. ಅಂದರೆ ಸುಮಾರು ಗಿಡಗಳನ್ನೆಲ್ಲ ರೀಪಾಟ್ ಮಾಡಬೇಕು. ಹಂಗೆ ಫಸ್ಟಿಗೆ ಇದು ಹೂವು ಹಾರ್ವೆಸ್ಟ್ ಮಾಡೋದೆಲ್ಲನೂ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ನಾನು ಅಂದರೆ ಮಧ್ಯಾಹ್ನ ಮೇಲೆ ಹೋಗಿ ನಾನು ರಿಪಾಟ್ ಮಾಡೋದು ಕೆಲಸ ಎಲ್ಲ ಮಾಡೋದು. ಬೆಳಗ್ಗೆನೇ ಇದು ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಎಲ್ಲ ಗುಡಿಸ್ಬಿಟ್ಟು ನಾನು ಬಂದಿರ್ತೀನಿ. ಆಮೇಲೆ ಮಧ್ಯಾಹ್ನ ಮೇಲೆ ಹೋಗಿ ನಾನು ಗಾರ್ಡನ್ ಕೆಲಸ ಮಾಡೋದು, ಅಂದರೆ ರೀಪಾಟ್ ಮಾಡೋದು, ಬೇರೆ ಯಾವುದಾದ್ರೂ ಗಿಡಗಳನ್ನೆಲ್ಲನೂ ತೆಗಿಯೋದು, ಈ ಥರ ಕೆಲಸಗಳನ್ನ ಮಾಡೋದು. ಇನ್ನು ಇವತ್ತು ಬೆಳಗ್ಗೆನೇ ಹೂವು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಪನ್ನೀರ್ ರೋಸು ಮತ್ತು ಮಾಮೂಲಿ ಹೈಬ್ರಿಡ್ ರೋಸು ಮತ್ತು ಶಂಕು ಹೂವು, ದಾಸವಾಳ ಇದೆಲ್ಲನೂ ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಶಂಕು ಹೂವು ಅಂತೂ ಎಲೆಗೆ ಒಂದೊಂದು ಹೂ ಬಿಡ್ತಾ ಇದೆ ನೋಡಿ. ಇದಕ್ಕೇನು ಎಕ್ಸ್ಟ್ರಾ ಕೇರಿಂಗ್ ಅಂತ ಏನೇ ಇಲ್ಲ. ಮಾಮೂಲಿ ನಾವು ಎಲ್ಲ ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಕೊಡ್ತೀವೋ ಆ ಥರ ಗೊಬ್ಬರ ಕೊಟ್ಟರು ಸಾಕು, ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಇನ್ನು ನೋಡಿ, ಈ ದಾಸವಾಳ ಗಿಡದಲ್ಲಿ ಎರಡು ಹೂ ಬಿಟ್ಟಿದೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಅಂದರೆ ಇದು ಚಿಕ್ಕ ಗಿಡ ಇತ್ತು, ಹೇಳ್ತೀನಲ್ಲ ನಾನು ಎಷ್ಟು ಜೋಪಾನ ಮಾಡಿ ಕಾಪಾಡ್ಕೊಂಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿ ಇವಾಗ ಹೂವು ಸಹ ಬಿಡ್ತಾ ಇದೆ. ಈ ರೆಡ್ ಕಲರಲ್ಲಿ ಎರಡು ಹೂ ಬಿಟ್ಟಿದೆ ಇವತ್ತು. ಅಂದರೆ ಒಂದೊಂದು ದಿನ ಬಿಟ್ಟರೆ ನಾಲ್ಕು ಐದು ಬಿಡುತ್ತೆ, ಒಂದೊಂದು ದಿನ ಎರಡು ಒಂದು ಈ ಥರ ಬಿಡುತ್ತೆ ನೋಡಿ. ಇಷ್ಟು ಚಿಕ್ಕ ಗಿಡದಲ್ಲಿ ಇದು ಎರಡು ಹೂ ಬಿಟ್ಟಿದೆ. ಅಂದರೆ ಇದು ಡಬಲ್ ಕಲರು, ವೈಟು ಮತ್ತು ಆರೆಂಜು. ಅಂದರೆ ಡಬಲ್ ಪೆಟಲಲ್ಲೂ ಇದೆ, ಇದು ಸಿಂಗಲ್ ಪೆಟಲು. ಈ ಟೈಮಲ್ಲಿ ದಾಸವಾಳ ಹೂವೆಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ. ಇನ್ನು ಚಳಿಗಾಲ ಬಂತು ಅಂದರೆ ಅಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರೋದಿಲ್ಲ. ಅಂದರೆ ಅದು ಗಿಡಗಳು ರೆಸ್ಟ್ ಮಾಡ್ತಾ ಇರುತ್ತೆ ಅವಾಗ. ಇದು ನೋಡಿ, ಇದು ಪಿಂಕುದು ಸ್ಫಟಿಕ ಗಿಡ. ಅಂದರೆ ನನಗೆ ವೀವರ್ಸ್ ತಂದು ಕೊಟ್ಟಿದ್ದು ಪ್ರಮೀಳಾ ಅನ್ನೋರು ನೋಡಿ. ಅಂದರೆ ಇದು ಮಾಮೂಲಿ ಸ್ಫಟಿಕ ಗಿಡದ ಎಲೆನೇ ಬೇರೆ, ಇದೇ ಬೇರೆ, ಒಂಥರ ಡಿಫ್ರೆಂಟ್ ಆಗಿದೆ. ಇನ್ನು ಮೊನ್ನೆ ಇದು ನಾನು ಗುಲಾಬಿ ಗಿಡ ಎಲ್ಲ ಕಟ್ ಮಾಡೋದ್ನಲ್ಲ, ಅದೆಲ್ಲ ಕಡ್ಡಿ ಎಲ್ಲ ತೆಗೆದು ಇವಾಗ ಸ್ವಲ್ಪ ಕಟಿಂಗ್ನ ಇಡ್ತಾ ಇದ್ದೀನಿ. ಯಾಕೆಂದರೆ ಬಿಸಾಕೋ ಬದಲು ಈ ಥರ ಎಲ್ಲ ಕಟಿಂಗ್ ಇಡ್ತು ಅಂದರೆ ಎಷ್ಟು ಬರುತ್ತೋ ಅಷ್ಟು ಬರಲಿ ಅಲ್ವಾ. ನಾವು ಹೆಚ್ಚಾಗಿ ಸಸಿಗಳನ್ನು ಸಹ ಮಾಡ್ಕೋಬೋದು. ನಾನು ಇದೇ ಥರನೇ ಮಾಡೋದು, ಇಲ್ಲ ಬೇರೆ ಯಾರಾದರೂ ಕೇಳ್ದವ್ರಿಗಾದ್ರೂ ಕೊಡ್ಬೋದು, ಇಲ್ಲ ನಾವಾದ್ರೂ ಸಹ ಬೆಳೆಸ್ಕೋಬೋದು ಗಿಡಗಳನ್ನ. ಹಾಗಾಗಿ ಇದನ್ನು ಸ್ವಲ್ಪ ನಾನು ಕಟಿಂಗ್ ಎಲ್ಲ ಇಡ್ತಾ ಇದ್ದೀನಿ. ಈ ಕಟಿಂಗ್ ಇಡೋದಕ್ಕೆ ನಾನೇನು ಎಕ್ಸ್ಟ್ರಾ ರೂಟಿಂಗ್ ಹಾರ್ಮೋನ್ ಪೌಡ್ರ್ ಆಗಲಿ ಅಥವಾ ಚಕ್ಕೆ ಪೌಡ್ರು ಮತ್ತು ಅರಿಶಿನ ಯಾವುದು ನಾನೇನು ಡಿಪ್ ಮಾಡಿ ನೆಡ್ತಾ ಇಲ್ಲ. ನಾನು ಮಾಮೂಲಿ ಯಾವ ರೀತಿ ಇಡ್ತೀನೋ ಅದೇ ರೀತಿಯೇ ಇಡ್ತಿದ್ದೀನಿ ಅಷ್ಟೇ. ಇನ್ನು ಇದು ನನಗೆ ಪವಿತ್ರನವರು ವೀವರ್ಸ್ ಕೊಟ್ಟಿದ್ರು. ಇದು ಅಂದರೆ ಬೆಟ್ಟದವರೆ ಗಿಡ, ಅದು ಅವರು ಬಾಟ್ಲಲ್ಲಿ ಹಾಕಿ ಇಟ್ಟಿದ್ರು ನೀರಲ್ಲಿ. ಅಂದರೆ ಅದು ಇವಾಗ ಚೆನ್ನಾಗೇ ಅದು ಚಿಗುರು ಬಂದು ಬೇರೂ ಸಹ ಬಂದಿದೆ. ಹಾಗಾಗಿ ಅದನ್ನು ಇವತ್ತು ಸ್ವಲ್ಪ ಅದು ಬೇರೆ ಬೇರೆ ಚಿಕ್ಕ ಚಿಕ್ಕ ಕವರ್ಗೆ ಇಡೋಣ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಈ ಕಟಿಂಗ್ಗಳೇನ ತಂದ್ಬಿಡ್ಬೋದು, ನನಗೆ ಈ ಪಾಟ್ ಹೊಂಚೋದೇ ಕಷ್ಟ, ಚಿಕ್ಕ ಚಿಕ್ಕ ಪಾಟ್ಗಳು ಹೊಂಚೋದೇ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಒಂದೊಂದ್ಸತಿ ಬೇಜಾರು ಆಗ್ಬಿಡುತ್ತೆ. ಮತ್ತು ಪವಿತ್ರ ಅವ್ರ ಮನೆಗೆ ಹೋಗಿದ್ನಲ್ಲ, ಹಂಗಾಗಿ ಅದನ್ನು ಕೊಟ್ಟಿದ್ರು, ತೊಗೊಬಂದಿದ್ದೆ. ಇವತ್ತು ಮೊನ್ನೆ ಹಾಕಿದಾಗ ಅದು ಮರ್ತೇ ಹೋಗಿತ್ತು. ಅಂದರೆ ಇವತ್ತು ಸ್ವಲ್ಪ ಅದೆಲ್ಲನೂ ಬೇರೆ ಕವರೆಲ್ಲ ಹಾಕ್ತಾಯಿದ್ದೀನಿ. ಇದು ಇನ್ನು ಪನ್ನೀರ್ ಪತ್ರೆ ಗಿಡ. ಅಂದರೆ ನಾನು ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಕಡ್ಡಿ ಮುರಿದೋಗಿತ್ತು, ಅದನ್ನು ಸಹ ಬೇರೆ ಕವರಿಗೆ ಇಡ್ತಾ ಇದ್ದೀನಿ. ಫಸ್ಟಿಗೆ ಒಂದ್ಸತಿ ಇದೇ ಥರ ಎರಡು ಸ ಕಡ್ಡಿ ಇಟ್ಟಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಬೇರೆ ಯಾರೋ ಕೇಳಿದ್ರು, ಅವಾಗ ಅದನ್ನು ಸಹ ನಾನು ಕೊಟ್ಟೆ. ಈ ಥರ ನಾವು ಇಡೋದ್ರಿಂದ ಯಾರಾದರೂ ಬಂದು ಕೇಳಿದಾಗ ಕೊಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹಂಗಾಗಿ ಬಿಸಾಕೋ ಬದಲು ಯಾವುದಾದ್ರೂ ಒಂದು ಕವರು, ಒಂದು ಚಿಕ್ಕ ಚಿಕ್ಕ ಪಾಟೋ ಯಾವುದ್ರಲ್ಲಾದರೂ ಇಡಿ. ಬರೋದು ವೈಟ್ ಸೇವಂತಿಗೆ ನೋಡಿ, ಅದು ಹೂವೆಲ್ಲ ಮುಗಿದು ಅದು ಎಲ್ಲ ಒಣಗೋದಂಗಾಗಿದೆ. ಹಂಗಾಗಿ ಅದನ್ನು ಸಹ ತೆಗೆದು ಇವತ್ತು ಅದೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಸ್ವಲ್ಪ ರಿಪಾಟ್ ಮಾಡೋದು ಇದೆ, ಮತ್ತು ಪಾಟೆಲ್ಲ ಕ್ಲೀನ್ ಮಾಡೋದು ಇದೆ. ನೋಡಿ ಇವಾಗ ಅದನ್ನೆಲ್ಲ ತೆಗೆದು ಅದರಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಬಂದಿರುತ್ತೆ ನೋಡಿ, ಅದನ್ನು ತೆಗೆದು ಬೇರೆದಕ್ಕೆ ಶಿಫ್ಟ್ ಮಾಡ್ತಿದ್ದೀನಿ. ಏಕೆಂದರೆ ನನಗೆ ಪಾಟ್ ಬೇಕು. ಈಗ ಇದು ಒಣಗೋಗಿರೋದನ್ನು ಹಂಗೆ ಬಿಟ್ಟರೆ ನನಗೆ ಬೇರೆ ಗಿಡಗಳು ಇಡೋದಕ್ಕೆ ಪಾಟ್ ಇಲ್ಲ. ಹಂಗಾಗಿ ಪಾಟ್ ಬೇಕಲ್ಲ ಅಂದ್ಬಿಟ್ಟು ನಾನು ಇದನ್ನು ತೆಗಿತಾ ಇದ್ದೀನಿ. ನೋಡಿ ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಪಾಪ ಇದೇ ಥರ ಅವ್ನು ಮಾಡೋದು. ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ, ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ. ಅದೇ ಹೇಳದ್ನಲ್ಲ, ಯಾವ ಜನ್ಮದ ಋಣನೋ ಬಂದನೋ ಏನೋ ಗೊತ್ತಿಲ್ಲ, ದೇವರು ನನಗೆ ಈ ಜನ್ಮದಲ್ಲಿ ಅವನ್ನ ಜಾನಿ ರೂಪದಲ್ಲಿ ಕಳಿಸಿದ್ದಾನೆ.
ಜಾನಿ ತೋರಿಸೋ ಪ್ರೀತಿ ಮುಂದೆ ತುಂಬಾನೇ ಖುಷಿಯಾಗುತ್ತೆ.
ನೋಡಿ ಅದರಲ್ಲಿ ಚಿಕ್ಕ ಚಿಕ್ಕ ಸಸಿಗಳೂ ಸಹ ಇದೆ, ಅದನ್ನು ತೆಗೆದು ಬೇರೆದಕ್ಕೆ ನಾನು ಶಿಫ್ಟ್ ಮಾಡಿದ್ದೀನಿ, ಅದೇನು ತೋರಿಸಿಲ್ಲ. ಇನ್ನು ಇದು ದಾಸವಾಳ ನೋಡಿ, ಇದು ನಾನು ಕಟಿಂಗಿಂದ ಬೆಳೆಸಿದ್ದು. ನೋಡಿ ಎಷ್ಟು ದೊಡ್ಡದಾಗಿದೆ ಅದು. ಕಟಿಂಗಿಂದ ಬಂದು ಚಿಗುರು ಬಂದ ಮೇಲೆ ನಾನು ಈ ಚಿಕ್ಕದು ಅಂದರೆ ಇದು ಆಯಿಲ್ can, ಈ ಗಾಡಿಗೆಲ್ಲ ನಾವು ಆಯಿಲ್ ಹಾಕ್ತೀವಿ ನೋಡಿ ಆಯಿಲ್ can, ಅದ್ರಲ್ಲಿ ನಾನು ಕಟಿಂಗ್ ಇಟ್ಟಿದ್ದೆ. ಆ ಕಟಿಂಗು ಚೆನ್ನಾಗಿ ಬೆಳೆದು ನೋಡಿ ಹೂವೆಲ್ಲ ಸುಮಾರು ಹೂವೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಇವತ್ತು ಅದನ್ನು ತೆಗೆದು ನಾನು ಆ ದೊಡ್ಡ ಪಾಟಿಗೆ ರಿಪಾಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸುಮಾರು ಜನ ಹೇಳ್ತೀರಾ ನಾವು ಎಷ್ಟೇ ಕಟಿಂಗ್ ಇಟ್ಟರು ಬರೋದೇ ಇಲ್ಲ ಅಂತೀರಾ. ನೋಡಿ ನಾನು ಇದು ಕಟಿಂಗಿಂದನೇ ಬೆಳೆಸಿರೋದು. ಅಂದರೆ ನನ್ನ ಗಾರ್ಡನಲ್ಲಿ ನಾನು ಸುಮಾರು ದಾಸವಾಳ ಗಿಡಗಳನ್ನ ಕಟಿಂಗಿಂದನೇ ಬೆಳೆಸಿದ್ದೀನಿ. ದಾಸವಾಳ ಆಗಿರ್ಬೋದು, ಮತ್ತು ಮಲ್ಲಿಗೆ ಗಿಡ ಆಗಿರ್ಬೋದು, ಮತ್ತು ಗುಲಾಬಿ ಗಿಡಗಳಾಗಿರ್ಬೋದು, ಇದೆಲ್ಲ ನಾನು ಸುಮಾರು ಕಟಿಂಗಿಂದನೇ ಬೆಳೆಸಿರೋದು. ನೀವು ಹೇಳ್ತೀರಾ ನಾವು ಕಟಿಂಗ್ ಇಟ್ಟರೆ ಅದು ಚಿಗುರು ಬರೋದಿಲ್ಲ, ಒಣಗೋಗುತ್ತೆ ಅಂತಲೂ ಸಹ ಹೇಳ್ತೀರಾ. ನೋಡಿ ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಅದು ಬಂದಿದೆ. ಇದಕ್ಕೆ ಫಸ್ಟೇ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿಟ್ಟಿದ್ದೆ, ಕೊಳ್ತು ನೋಡಿ ಅದು ಕೆಳಗಡೆ ಹೋಗಿದೆ. ಈಗ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ಇದನ್ನು ನಾನು ಅದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ದಾಸವಾಳ ಗಿಡ ತುಂಬ ಹೈಟಾಗಿ ಬೆಳ್ಕೊಂಡು ಹೋಗಿದೆ, ಅದನ್ನು ಟ್ರಿಮ್ ಮಾಡಬೇಕು. ಅಂದರೆ ಅದರಲ್ಲಿ ಮೊಗ್ಗೆಲ್ಲ ಜಾಸ್ತಿ ಇದೆ, ಆ ಮೊಗ್ಗಿರೋದು ನೋಡಿದ್ರೆ ಅದನ್ನು ಕಟ್ ಮಾಡೋಕೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ನೋಡೋಣ, ಅದು ಸ್ವಲ್ಪ ಹೂವೆಲ್ಲ ಕಡಿಮೆ ಆದಮೇಲೆ ಅದನ್ನು ಸ್ವಲ್ಪ ಟ್ರಿಮ್ ಮಾಡ್ತೀನಿ. ಇದಕ್ಕೆ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಗೊಬ್ಬರ ಅಂತೂ ಏನೂ ಮಿಕ್ಸ್ ಮಾಡಿಲ್ಲ. ಫಸ್ಟೇ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟಿದ್ನಲ್ಲ, ಒಂದು ಹದಿನೈದು ದಿನ ಆಗಿದೆ. ಹದಿನೈದು ದಿನಕ್ಕೆ ಅದು ಚೆನ್ನಾಗೆ ಕೊಳ್ತು ಎಲ್ಲ ಕೆಳಗಡೆ ಹೋಗಿದೆ ಅದು. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ನಾನು ಅದು ಇವಾಗ ಅದ್ರ ಮೇಲೆ ನಾನು ಇದನ್ನು ಗಿಡ ಇಡ್ತಾ ಇದ್ದೀನಿ. ಇಷ್ಟೇ ಸಾಕು, ನೀವು ಇದಕ್ಕೇನು ಎಕ್ಸ್ಟ್ರಾ ಗೊಬ್ಬರ ಹಾಕಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಗಾರ್ಡನ್ ವೇಸ್ಟ್ ಹಾಕಿ ಸಾಕು. ನೀವು ದುಡ್ಡು ಕೊಟ್ಟು ನೀವು ಗೊಬ್ಬರ ತಂದು ಹಾಕಬೇಕು, ಗಿಡ ಬೆಳೆಸ್ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಯಾಕೆಂದರೆ ಖರ್ಚಿಲ್ದಂಗೆ ನಾವು ಗಾರ್ಡನ್ನ ಮೇಂಟೈನ್ ಮಾಡ್ಬೋದು. ಯಾಕೆಂದರೆ ನಾನೇ ಉದಾಹರಣೆ, ನಾನು ಹೆಚ್ಚಾಗಿ ಗೊಬ್ಬರಕ್ಕೆಲ್ಲ ದುಡ್ಡೆಲ್ಲ ಹಾಕೋದಿಲ್ಲ.
ನೋಡಿ, ಇವಾಗ ಅದೆಲ್ಲ ರಿಪಾಟ್ ಮಾಡಿದ್ದಾಯಿತು. ಇವಾಗ ಇನ್ನು ಇದು ಸೇವಂತಿಗೆ, ಅಂದರೆ ಇದು ಸುಮಾರು ಸಸಿಗಳೆಲ್ಲ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸಿಂಗಲ್ ಪೆಟಲು, ಅಂದರೆ ನರ್ಸರಿ ಅವರು ನನಗೆ ಇದನ್ನು ಗಿಫ್ಟಾಗಿ ಕೊಟ್ಟಿದ್ದರು. ಹಂಗಾಗಿ ಇದು ಸಿಂಗಲ್ ಪೆಟಲಲ್ಲ, ನನಗೇನು ಅದೇನು ಜಾಸ್ತಿ ಇಷ್ಟ ಆಗೋದಿಲ್ಲ. ಅಂದರೆ ಕಲರ್ ನೋಡೋಕೆ ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ. ಅಂದರೆ ಇದು ದೊಡ್ಡ ಪಾಟಲ್ಲಿ ಇದೆಯಲ್ಲ, ನನಗೆ ಪಾಟ್ಗಳು ಬೇಕು. ಇವಾಗ ಬೇರೆ ಸ್ವಲ್ಪ ದಾಸವಾಳ ಗಿಡಗಳೆಲ್ಲ ಬಂದಿದೆ, ಅದನ್ನೆಲ್ಲ ರಿಪಾಟ್ ಮಾಡೋದಕ್ಕೆಲ್ಲ ಪಾಟ್ ಬೇಕು ಅಂತ ಅಂದ್ಬಿಟ್ಟು ನಾನು ಇವಾಗ ಇದನ್ನು ತೆಗೆದು ಒಂದು ಕವರಲ್ಲಿ ಇಡ್ತಿದ್ದೀನಿ. ಯಾಕೆಂದರೆ ಅದು ಪಾಟು ಬೇರೆ ಯಾವುದಾದ್ರೂ ಗಿಡ ಇಡೋದಕ್ಕೆ ಬೇಕು ಅಂದ್ಬಿಟ್ಟು. ನೋಡಿ, ಇದು ನಾವು ವಾಷಿಂಗ್ ಮಿಷಿನ್ಗೆ ಪೌಡ್ರ್ ತರ್ತೀವಿ ನೋಡಿ, ಆ ಪೌಡ್ರ್ ಕವರ್ ಇದು. ನಾನು ಈ ಕವರೆಲ್ಲನೂ ಬಿಸಾಕೋದಿಲ್ಲ. ಈ ಥರ ಒಂದು ಟೊಮೆಟೊ ಸಸಿನೋ ಅಥವಾ ಬೇರೆ ಏನಾದರೂ ಇಡೋದಕ್ಕೆ ಬಳಸ್ತೀನಿ. ಈ ಸ ಸೇವಂತಿಗೆ ಸಸಿನ ನಾನು ಆ ಕವರಲ್ಲಿ ಇಡ್ತಾ ಇದ್ದೀನಿ ನೋಡಿ. ಸಾಕದು ಬರುತ್ತೆ ಚೆನ್ನಾಗಿ, ಅದು ಹೋಗುತ್ತೆ ಅನ್ನೋ ಭಯ ಏನೂ ಇರೋದಿಲ್ಲ, ಚೆನ್ನಾಗಿ ಬರುತ್ತೆ. ನಾನು ತುಂಬ ದೊಡ್ಡ ದೊಡ್ಡ ಸೇವಂತಿಗೆ ಇರೋದಾದರೆ ಜಾಸ್ತಿ ಮಾಡ್ಕೋತೀನಿ, ಈ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಹಂಗಾಗಿ ಯಾರಾದರೂ ಕೇಳ್ದವ್ರಿಗೆ ಕೊಡೋಕ್ಕಾಗುತ್ತಲ್ಲ ಅಂದ್ಬಿಟ್ಟು ನಾನು ಹಂಗೆ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಇದು ಚೆಂಡು ಹೂವಿನ ಸಸಿಗಳು, ಅಂದರೆ ಇದು ಚಿಂತಾಮಣಿ ಚೆಂಡು ಹೂವು, ಅಂದರೆ ತುಂಬ ದಪ್ಪ ದಪ್ಪನಾಗೆಲ್ಲ ಹೂವು ಬಿಡುತ್ತೆ. ನಾನು ಆ ಬೀಜನ ಆ ಬೇರೆ ಪಾಟಲ್ಲೆಲ್ಲ ಹಾಕಿದ್ದೆ, ಅದೆಲ್ಲ ಹುಟ್ಟಿತ್ತಲ್ಲ, ಇವತ್ತೆಲ್ಲ ಅದನ್ನು ತೆಗೆದು ಬೇರೆ ಕವರಲ್ಲೆಲ್ಲ ಇಡ್ತಾ ಇದ್ದೀನಿ. ಅಂದರೆ ನನಗೆ ಪಾಟ್ ಇಲ್ಲ, ಹಂಗಾಗಿ ನಾನು ಇದು ನರ್ಸರಿ ಕವರು, ಈಗ ಮನೆಗೆ ನಾವು ಉಪ್ಪೆಲ್ಲ ತಂದಿರ್ತೀವಿ ನೋಡಿ, ಆ ಉಪ್ಪಿನ ಕವರು ಮತ್ತು ಗೋಧಿ ಹಿಟ್ಟಿನ ಕವರು ಮತ್ತು ಸರ್ಫ್ ಎಕ್ಸೆಲ್ಲೆಲ್ಲ ತಂದಿರ್ತೀವಲ್ಲ ಆ ಥರ ಕವರು, ಮತ್ತು ಎರಡು ಲೀಟ್ರದ್ದು ಜ್ಯೂಸ್ ಬಾಟ್ಲು ಇರುತ್ತೆ ನೋಡಿ, ಅದನ್ನು ಕಟ್ ಮಾಡಿ ಅದರಲ್ಲಿ ಅಂದರೆ ಈ ಥರ ಯಾವ್ದು ಸಿಗುತ್ತೋ ಅದರಲ್ಲಿ ಇಡ್ತಿದ್ದೀನಿ. ಚೆನ್ನಾಗಿ ಬರುತ್ತೆ. ನಾವು ಅದರಲ್ಲೆಲ್ಲ ಇಟ್ಟರೆ ಗಿಡ ಬೆಳೆಯೋದಿಲ್ಲ ಅನ್ನೋ ಥರ ಏನೂ ಇರೋದಿಲ್ಲ, ಅದರಲ್ಲೂ ಸಹ ಬೆಳೆಸ್ಬೋದು. ಅಂದರೆ ನಮಗೆ ಮನಸ್ಸಿರ್ಬೇಕಷ್ಟೇ, ಗಿಡ ಬೆಳೆಸ್ತೀನಿ ಅನ್ನೋ ಮನಸ್ಸಿತ್ತು ಅಂದರೆ ಯಾವುದ್ರಲ್ಲಿ ಬೇಕಾದ್ರೂ ಬೆಳೆಸ್ಬೋದು. ಹಂಗಾಗಿ ನೋಡಿ, ನಾನು ಈ ಚೆಂಡು ಹೂವಿನ ಸಸಿನ ಅದರಲ್ಲೆಲ್ಲ ಇಡ್ತಾ ಇದ್ದೀನಿ. ಮಾಮೂಲಿ ನಾವು ಚೆಂಡು ಹೂವಿನ ಗಿಡ ಹಾಕ್ತೀವಲ್ಲ, ಅದನ್ನು ಹಾಕೋ ಬದಲು ನಾವು ಇದು ಈ ಥರದ್ದು ಹಾಕೊಂಡ್ರೆ ಬೆಳೆಸ್ಕೋಬೋದು. ಯಾಕೆಂದರೆ ಇದು ತುಂಬ ಹೈಟಾಗೇನು ಬೆಳೆಯೋದಿಲ್ಲ. ಆ ಮಾಮೂಲಿ ಚೆಂಡು ಹೂವಿನ ಗಿಡಗಳಾದರೂ ತುಂಬ ಹೈಟಾಗೆಲ್ಲ ಬೆಳ್ಕೊಂಡು ಹೋಗುತ್ತೆ, ಅದು ಹೂ ಬಿಡೋದು ತುಂಬ ಲೇಟ್ ಆಗುತ್ತೆ. ಇದೇನಿಲ್ಲ, ಬೇಗನೆ ಬಿಡುತ್ತೆ. ಅದರಲ್ಲೂ ಎಷ್ಟು ದಪ್ಪ ದಪ್ಪ ಹೂವೆಲ್ಲ ಬರುತ್ತೆ. ಹಂಗಾಗಿ ಇದನ್ನು ನಾನೇನು ದುಡ್ಡು ಕೊಟ್ಟೇನು ತೊಗೊಬಂದಿರಲಿಲ್ಲ. ನರ್ಸರಿಗೆ ಹೋದಾಗ ಅಲ್ಲಿ ಸ್ವಲ್ಪ ಬೀಜಗಳನ್ನೆಲ್ಲ ಕಲೆಕ್ಟ್ ಮಾಡಿ ತೊಗೊಬಂದು ಹಾಕಿ ನಾನು ಇಷ್ಟು ಸುಮಾರು ಸಸಿಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಸಸಿಗಳಿದ್ದಾವೆ, ಅಂದರೆ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ಸಸಿಗಳನ್ನೆಲ್ಲ ನಾನು ಆರಿಸ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ನೋಡೋಣ, ಅದು ದೊಡ್ಡದಾದ್ಮೇಲೆ ಬೇರೆ ಯಾವುದಾದ್ರೂ ಅಷ್ಟೊತ್ತಿಗೆ ಪಾಟ್ ಏನಾದರೂ ಸಿಕ್ಕಿದ್ರೆ ಇಡೋಣ ಅಂದ್ಬಿಟ್ಟು ಇವಾಗ ಇಟ್ಟಿದ್ದೀನಿ ನೋಡಿ. ಅದೆಲ್ಲನೂ ಸಸಿ ಇಟ್ಟು ನೀರೆಲ್ಲ ಹಾಕಿ ನೋಡಿ ಈ ಥರ ಹೂವು ಬಿಡುತ್ತೆ. ಸಾಕು, ಇಷ್ಟು ಚ ಇಷ್ಟು ಚೆನ್ನಾಗಿ ಹೂವು ಬಿಟ್ರೂ ಸಾಕು ನಮಗೆ. ಇದೇನು ತುಂಬ ಹೈಟಾಗೂ ಸಹ ಬೆಳೆಯೋದಿಲ್ಲ. ಇನ್ನು ನೋಡಿ, ಇದು ಕಟಿಂಗ್ ಇಟ್ಟಿದ್ನಲ್ಲ ಗುಲಾಬಿ ಗಿಡ, ಅದನ್ನು ಸಹ ನೀರು ಹಾಕಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಸಸಿಗಳು ಬಂದ್ರೂ ಸಾಕು. ಇವಾಗ ನಾವು ಇಟ್ಟಿದ್ದಂಥ ಕಟಿಂಗ್ ಎಲ್ಲ ಬರುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ, ಎಷ್ಟು ಬರುತ್ತೋ ಅಷ್ಟೇ ಸಾಕಲ್ವಾ. ಹಾಗಾಗಿ ಸುಮ್ಮನೆ ಬಿಸಾಕೋ ಬದಲು ಈ ಥರ ಕಟಿಂಗ್ ಇಟ್ರೂ ಸಹ ನಮಗೆ ಬೇರೆಯವ್ರಿಗೂ ಸಹ ಕೊಡೋಕೆ ಅನುಕೂಲನೂ ಆಗುತ್ತೆ, ನಾವು ಸಹ ಬಳಸ್ಕೋಬೋದು. ಇನ್ನು ಇದು ನೆಲ ಒರೆಸ್ತೀವಲ್ಲ ಮಾಪು, ಆ ಮಾಪ್ ತಂದಾಗ ಕವರ್ ಬಂದಿರುತ್ತೆ ನೋಡಿ, ಆ ಕವರು ಅದಕ್ಕೂ ಸಹ ನಾನು ಮಣ್ಣೆಲ್ಲ ಹಾಕಿ ಮತ್ತು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿರ್ತೀನಿ. ಅದಕ್ಕೆ ಬೇರೆ ಏನಾದರೂ ಬೀಜ ಇಡೋದಕ್ಕಾಗುತ್ತೆ ಅಂದ್ಬಿಟ್ಟು ನಾನು ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಇದಕ್ಕೆ ಕೆಳಗಡೆ ಸ್ವಲ್ಪ ಅದು ಕಟ್ ಮಾಡಿಬಿಟ್ಟು ಅದಕ್ಕೆ ಏನಾದರೂ ಒಂದು ಚಿಪ್ಪು ಏನಾದರೂ ಇಟ್ಬಿಟ್ಟು ಅದಕ್ಕೆ ಮಣ್ಣು ಮಣ್ಣು ಹಾಕಿದ್ರೂ ಸಾಕು. ನೋಡಿ, ಅದು ಕವರ್ ರೆಡಿ ಮಾಡಿಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಬೆಂಡೆಕಾಯಿ ಬೀಜನ ಇಡ್ತಾ ಇದ್ದೀನಿ. ಆ ಬೆಂಡೆಕಾಯಿ ಗಿಡದಲ್ಲೇ ಒಣಗೋದಂಗಾಗಿತ್ತು, ಅದನ್ನೇ ನಾನು ಕಲೆಕ್ಟ್ ಮಾಡಿ ಇಡ್ತಾ ಇದ್ದೀನಿ. ಈ ಥರ ಮಾಡ್ಕೋಬೋದು ನಾವು. ಎಲ್ಲದಕ್ಕೂ ದುಡ್ಡು ಕೊಟ್ಟು ತರಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಒಂದ್ಸರಿ ದುಡ್ಡು ಕೊಟ್ಟು ತಗೊಬಂದು ಮತ್ತೆ ಅದರಿಂದ ನಾವು ಹೆಚ್ಚಾಗಿ ಸಸಿಗಳಾಗಲಿ ಬೀಜಗಳಾಗಲಿ ರೆಡಿ ಮಾಡ್ಕೋಬೋದು. ಬೆಂಡೆಕಾಯಿ ಬೀಜನ ನಾನು ಒಂದು ಮೂರು ಪಾಟಲ್ಲಿ ಇಟ್ಟಿದ್ದೀನಿ, ಸಾಕು. ಒಂದು ಮೂರು ನಾಲ್ಕು ಪಾಟಿಗೆ ಇಟ್ಟರು ನಮ್ಮ ಮನೆಗೆ ಆಗೋಷ್ಟು ನಾವು ಬೆಳ್ಕೋಬೋದು. ಗೊಬ್ಬರನೂ ರೆಡಿಯಾಗಿದೆ ಇವಾಗ. ಇದು ನಾವು ಇದು ಇವಾಗ ಬೀಜ ಇಡ್ತಾ ಇದ್ದೀನಲ್ಲ ಬೆಂಡೆಕಾಯಿ ಬೀಜನ, ಆ ಬೆಂಡೆಕಾಯಿ ಬೀಜ ಸಸಿ ಬರೋಷ್ಟರೊಳಗೆ ಆ ಗೊಬ್ಬರನೂ ಚೆನ್ನಾಗಿ ಸಿಗುತ್ತೆ, ಗಿಡನೂ ಹೆಲ್ದಿಯಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ನಾವು ಯಾವುದೇ ರೀತಿ ಗೊಬ್ಬರಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕು ಅನ್ನೋಂಥ ಅವಶ್ಯಕತೆನೇ ಇರೋದಿಲ್ಲ. ನೋಡಿ, ಇವಾಗ ಅದು ಬೀಜ ಎಲ್ಲ ಇಟ್ಟಾಗಿ ಲಾಸ್ಟಲ್ಲಿ ನಾನು ನೀರು ಹಾಕ್ತಾ ಇದ್ದೀನಿ. ಗಾರ್ಡನ್ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬರೋಷ್ಟರೊಳಗೆ ಜೋರು ಮಳೆ ಸ್ಟಾರ್ಟ್ ಆಯಿತು. ರಾಣಿ ಹೊರಗಡೆ ನಿಂತ್ಕೊಂಡು ಮಳೆ ಎಂಜಾಯ್ ಮಾಡ್ತಾ ಇದ್ದಾನೆ. ಇವತ್ತು ನೋಡಿ ಇಷ್ಟು ಸಿಕ್ಕಿದೆ. ಸ್ವಲ್ಪ ಸೊಪ್ಪು ಹಾರ್ವೆಸ್ಟ್ ಮಾಡಿದೆ. ಅಂದರೆ ಅದನ್ನೇನು ತೋರಿಸಿಲ್ಲ ನಾನು ಹಾರ್ವೆಸ್ಟ್ ಮಾಡೋದು, ಅದು ವಿಡಿಯೋ ಇನ್ನೂ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ತೋರಿಸಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.